ನಾವೆಲ್ಲರೂ ಅಳಿಲು ಸೇವೆ ಸಲ್ಲಿಸಲು ಮತ್ತು ಕುತಂತ್ರ ರಾಜಕೀಯದ ಜಾಲಕ್ಕೆ ಬೀಳದೆ ಕೆಲಸ ಮಾಡಲು ಇಲ್ಲಿವೆ ಕೆಲವು ಸಲಹೆಗಳು. ಒಂದನೇದು, ತುಂಬಾ ತುಂಬಾ ಮುಖ್ಯವಾದ, ಪ್ರತಿಯೊಬ್ಬರೂ ಮಾಡಲೇಬೇಕಾದ ಮೊದಲ ಕೆಲಸ ಅಂದ್ರೆ ಮೋದಿಯ ಸಾಧನೆಗಳ, ರಾಷ್ಟ್ರಹಿತಕ್ಕಾಗಿ ತಂದ ಹೊಸ ನೀತಿಗಳ ಮತ್ತು ಜನಕಲ್ಯಾಣ ಯೋಜನೆಗಳ ಪಟ್ಟಿ ಮಾಡಿಟ್ಟುಕೊಳ್ಳಿ. ಎಲ್ಲದನ್ನೂ ಒಂದು ಕಡೆ ಸಂಗ್ರಹ ಮಾಡಿಟ್ಟುಕೊಳ್ಳುತ್ತಾ ಹೋಗಿ. ಪೇಪರ್ನಲ್ಲಿ ಓದಿದ್ದಿರಬಹುದು, ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಿರಬಹುದು, ಹೀಗೆ ಮೋದಿ ಮಾಡಿರುವ ಜನಕಲ್ಯಾಣದ ಎಲ್ಲ ಪಟ್ಟಿ ನಿಮಗೆ ಕೈಗೆಟಕುವಂತೆ ಇರಲಿ. ಇದೇ ನಮ್ಮ ಚುನಾವಣಾ ಪ್ರಚಾರದ ಮೊದಲ ಅಸ್ತ್ರ. ಎರಡನೇದು, ನಿಮ್ಮ ಪರಿಚಯಸ್ಥರ ಎಲ್ಲರ ಹತ್ತಿರವೂ ವೋಟರ್ ಐಡಿ ಇದೆಯಾ ಎಂದು ವಿಚಾರಿಸಿಕೊಳ್ಳಿ. ವೋಟರ್ ಐಡಿಯಲ್ಲಿ ಏನಾದರೂ ತೊಂದರೆ ಇದ್ದರೆ ಅದನ್ನು ಬಗೆಹರಿಸಿಕೊಳ್ಳಲು ಅವರಿಗೆ ಸಹಾಯ ಮಾಡಿ. ಮೂರನೇದು, ನಿಮ್ಮ ಹತ್ತಿರದ ಮೋದಿ ಪರ ಸಂಘಟನೆಗಳೊಂದಿಗೆ ನಿಮ್ಮನ್ನು ಜೋಡಿಸಿಕೊಳ್ಳಿ. ಅವರ ಕಾರ್ಯಕ್ರಮಗಳಿಗೆ ಕುಟುಂಬ ಸಮೇತ ಪಾಲ್ಗೊಳ್ಳಿ. ನಾಲ್ಕು, ನಿಮ್ಮ ಸಂಪರ್ಕಕ್ಕೆ ಬಂದ ಪ್ರತಿ ವ್ಯಕ್ತಿಯೊಂದಿಗೆ ಚುನಾವಣೆಯ ಬಗ್ಗೆ ಮಾತಾಡಿ. ನಿಮ್ಮ ಮತ ಯಾರಿಗೆ ಎಂದು ವಿಚಾರಿಸಿ. ನಿಮ್ಮ ಅಭಿಪ್ರಾಯವನ್ನು ಸ್ವಲ್ಪವೂ ಹಿಂಜರಿಕೆ ಇಲ್ಲದೆ ಖಡಾಖಂಡಿತವಾಗಿ ತಿಳಿಸಿ. ಬೇರೆಯವರಿಗೆ ಮೋದಿಗೆ ಮತ ನೀಡಿ ಎಂದು ಹೇಳುವ ಬದಲು ನೀವೇಕೆ ಮೋದಿಯನ್ನು ಬಿಟ್ಟು ಮತ್ಯಾರಿಗೂ ಮತ ಹಾಕುವುದಿಲ್ಲ ಎಂಬುದನ್ನು ವಿವರಿಸಿ. ಚುನಾವಣೆ ಎಂದರೆ ನಿಮಗಿದು ಒಂದು ಹಬ್ಬವಿದ್ದಂತೆ ಎಂಬುದನ್ನು ನಿಮ್ಮ ಒಡನಾಟಕ್ಕೆ ಬಂದವರಿಗೆ ತಿಳಿಯುವಂತೆ ಮಾಡಿ. ಐದು, ನೀವು ರಸ್ತೆಗಿಳಿದು ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಲು ಸಕ್ಷಮರಾಗಿದ್ದರೆ ಖಂಡಿತ ಅಖಾಡಕ್ಕಿಳಿಯಿರಿ. ಆದರೆ ಎಚ್ಚರಿಕೆಯಿಂದಿರಿ. ಸುಮ್ಮ ಸುಮ್ಮನೆ ರಾಜಕೀಯ ವಿರೋಧಿಗಳನ್ನು ಕೆಣಕದಿರಿ. ನಿರ್ಜನ ಪ್ರದೇಶಗಳಿಗೆ ಪ್ರಚಾರಕ್ಕೆ ಹೋದರೆ ಯಾವಾಗಲೂ ಹತ್ತು ಹದಿನೈದು ಜನ ಗುಂಪಿನಲ್ಲಿಯೇ ಹೋಗಿ. ಮಕ್ಕಳು, ಮಹಿಳೆಯರಿದ್ದರೆ ಬೆಳಿಗ್ಗೆಯೇ ಸಮಯವೇ ಪ್ರಚಾರಕ್ಕೆ ಸೂಕ್ತ. ಆರು, ಈಗ ಎಲ್ಲರ ಕೈಯಲ್ಲೂ ಮೊಬೈಲ್ ಇದೆ. ಸೋಷಿಯಲ್ ಮೀಡಿಯಾದಿಂದ ಸಾವಿರಾರು ಜನರನ್ನ ಕ್ಷಣದಲ್ಲಿ ತಲುಪಬಹುದು. ಆದರೆ ಅದನ್ನ ಸರಿಯಾಗಿ ಬಳಸುವುದು ತುಂಬಾ ಜನರಿಗೆ ಗೊತ್ತೇ ಇಲ್ಲ. ಬೆಂಕಿ ಕೈಯಲ್ಲಿ ಇದ್ರೂ ದೀಪ ಬೆಳಗಿಸದೆ ಕೈ ಸುಟ್ಟುಕೊಂಡಂತಾಗುತ್ತೆ ಅಷ್ಟೇ. ನಿಮ್ಮ ಮೊಬೈಲ್ ಅನ್ನು ಒಂದು ಅತ್ಯುತ್ತಮ ಕ್ಯಾಂಪೇನ್ ಟೂಲ್ ಆಗಿ ಬಳಸಿ. ಏಳು, ಸೋಷಿಯಲ್ ಮೀಡಿಯಾದಲ್ಲಿ ನಾವು ಮೊದಲು ಮಾಡುವ ತಪ್ಪೆಂದರೆ ನಮ್ಮ ರಾಜಕೀಯ ವಿರೋಧಿಗಳ ಸೋಷಿಯಲ್ ಮೀಡಿಯಾ ಪೇಜಲ್ಲಿ ಹೆಚ್ಚು ಸಮಯ ಕಳೆಯುವುದು. ಇದರಿಂದ ಅವರ ಅವರ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಿಗೆ ಹೆಚ್ಚು ವ್ಯೂಸ್ ಸಿಗುತ್ತವೆ ಮತ್ತು ಆಲ್ಗೋರಿದಮ್ ಹೀಗೆ ಸೆಟ್ ಆಗಿಬಿಡುತ್ತೆ. ನಿಮ್ಮ ಕಾಂಟ್ಯಾಕ್ಟ್ನಲ್ಲಿರುವ ಎಲ್ಲರಿಗೂ ಅವರ ಪೋಸ್ಟ್ಗಳನ್ನು ಸಜೆಸ್ಟ್ ಮಾಡುತ್ತೆ. ಇದರಿಂದ ರಾಜಕೀಯ ವಿರೋ ವಿರೋಧಿಗಳನ್ನು ನೀವೇ ಇನ್ನಷ್ಟು ಬಲಗೊಳಿಸಿದಂತಾಗುತ್ತೆ. ಎಂಟು, ಮೊದಲೇ ಹೇಳಿದಂತೆ ಮೋದಿಯವರ ಜನಕಲ್ಯಾಣದ ಕೆಲಸದ ಪಟ್ಟಿ ಆಗಲೇ ನಮ್ಮಲ್ಲಿ ಇದೆ. ಪ್ರತಿದಿನವೂ ಎರಡರಿಂದ ಮೂರು ಯೋಜನೆಗಳನ್ನು ನಿಮ್ಮ ಪೇಜ್ಗಳಲ್ಲಿ ಶೇರ್ ಮಾಡಿ ಮತ್ತು ರಾಜಕೀಯ ಎದುರಾಳಿಗಳ ಪೋಸ್ಟ್ ಕೆಳಗಡೆ ದಿನಕ್ಕೆ ಎರಡು ಯೋಜನೆಗಳನ್ನು ಹಾಕುತ್ತಾ ಹೋಗಿ. ಒಂಬತ್ತು, ಮೋದಿ ಪರವಾಗಿ ನಿಂತ ಎಲ್ಲ ಸೋಷಿಯಲ್ ಮೀಡಿಯಾ ಪೇಜಸ್ ಮತ್ತು ಇನ್ಫ್ಲೂಯೆನ್ಸರ್ಗಳನ್ನು ಫಾಲೋ ಮಾಡಿ. ಮೋದಿಯೊಂದಿಗೆ ಗುರುತಿಸಿಕೊಂಡ, ರೈಟ್ ವಿಂಗ್ನೊಂದಿಗೆ ಗುರುತಿಸಿಕೊಂಡ ಪ್ರತಿಯೊಬ್ಬ ಪ್ರಭಾವಶಾಲಿ ವ್ಯಕ್ತಿಯನ್ನು ಬೆಂಬಲಿಸಿ. ಹತ್ತು, ಸೋಷಿಯಲ್ ಮೀಡಿಯಾದಲ್ಲಿ ರಾಜಕೀಯ ಸಂಬಂಧಿತ ಪೋಸ್ಟ್ ಮಾಡುವಾಗ ಸ್ವಲ್ಪ ಎಚ್ಚರ ವಹಿಸಿ. ನಿಮ್ಮ ಮೆಸೇಜ್ಗಳು ಪಾಸಿಟಿವ್ ಆಗಿರಲಿ. ಕೇವಲ ಫ್ಯಾಕ್ಟ್ಸ್ ಮತ್ತು ಲಾಜಿಕ್ಗಳ ಮೇಲೆ ಮತ್ತು ಸತ್ಯ ಅಸತ್ಯಗಳ ಮೇಲೆ ಹೆಚ್ಚು ಕೇಂದ್ರೀಕರಿಸಿ. ಅವಾಚ್ಯ ಪದಗಳು, ಬೈಗುಳಗಳನ್ನು ಎಂದೆಂದೂ ಬಳಸಬೇಡಿ. ಜಾತಿ ನಿಂದನೆ, ಧರ್ಮ ನಿಂದನೆಗಳಿಂದ ದೂರ ಇರಿ. ಮೋದಿಯೇ ಹೇಳಿರುವಂತೆ ರಾಷ್ಟ್ರನೀತಿ ಮೊದಲು, ನಂತರ ರಾಜನೀತಿ. ಹನ್ನೊಂದು, ಲಕ್ಷಾಂತರ ಜನರು ಮೋದಿ ವಿರುದ್ಧ ಕ್ಷಣಕ್ಕೊಂದು ಪೋಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುತ್ತಿರುತ್ತಾರೆ. ನಾವು ಅದಕ್ಕೆ ಪ್ರತ್ಯುತ್ತರ ನೀಡುವುದು ಅತ್ಯವಶ್ಯಕ. ಅವರಿಗೆ ಸರಿಯಾದ ಉತ್ತರ ನೀಡುವುದೆಂದರೆ ಅವರೊಂದಿಗೆ ಜಗಳ ಕಾಯುವುದು, ಅವರ ಮೇಲೆ ದ್ವೇಷ ಕಾರುವುದೆಂದಾಗಲಿ ಅರ್ಥವಲ್ಲ, ನೆನಪಿರಲಿ. ನಿಮಗೆ ತಿಳಿದ ಸರಳ ಭಾಷೆಯಲ್ಲಿ ಅವರ ವಾದಕ್ಕೆ ಪ್ರತಿವಾದ ಮಾಡಲು ಸಾಧ್ಯವಾದರೆ ಖಂಡಿತ ಪ್ರಯತ್ನಿಸಿ. ಹನ್ನೆರಡು, ರಾಜಕೀಯ ಎದುರಾಳಿಗಳ ತರ್ಕಕ್ಕೆ ನಿಮಗೆ ಸರಿಯಾದ ಉತ್ತರ ಸಿಗದಿದ್ದರೆ ರೈಟ್ ವಿಂಗ್ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳ ಪ್ರತ್ಯುತ್ತರಗಳನ್ನು ಮತ್ತು ಅತಿ ಉತ್ತಮ ತರ್ಕಗಳ ಸ್ಕ್ರೀನ್ ಶಾಟ್ಗಳನ್ನು ಅಥವಾ ಲಿಂಕ್ಗಳನ್ನು ಮೋದಿ ವಿರುದ್ಧ ಬಂದ ಪ್ರತಿ ಪೋಸ್ಟ್ ಕೆಳಗಡೆ ಕಾಮೆಂಟ್ ಸೆಕ್ಷನ್ನಲ್ಲಿ ಹಾಕಿ. ಕೊನೆಗೆ ಯಾವ ಉತ್ತರವೂ ನಿಮಗೆ ಸಿಗದಿದ್ದರೆ ನಾವು ಮೊದಲೇ ಪಟ್ಟಿ ಮಾಡಿಟ್ಟುಕೊಂಡಿರುವ ಮೋದಿಯವರ ಯಾವುದಾದರೂ ಜನಕಲ್ಯಾಣ ಯೋಜನೆಯೊಂದನ್ನು ಅವರ ಕಾಮೆಂಟ್ ಸೆಕ್ಷನ್ನಲ್ಲಿ ಪೋಸ್ಟ್ ಮಾಡಿಬಿಡಿ. ಹದಿಮೂರು, ಮೋದಿಗೆ ಮತ ನೀಡುವ ಪ್ರತಿಯೊಬ್ಬ ವ್ಯಕ್ತಿ ಈಗ ಅವರ ಕಣ್ಣು ಕುಕ್ಕುತ್ತಿದ್ದಾನೆ. ನಿಮ್ಮ ಮನ ಪರಿವರ್ತನೆ ಮಾಡಿ ಮತ ಪಡೆಯುವುದು ಅಷ್ಟು ಸುಲಭವಲ್ಲ ಎಂಬುದು ಅವರಿಗೆ ಅರ್ಥವಾಗಿದೆ. ಆದ್ದರಿಂದ ನಿಮ್ಮನ್ನು ಕೆಣಕಿ ಸಿಟ್ಟಿಗೆಬ್ಬಿಸಲು, ಭಾವನಾತ್ಮಕವಾಗಿ ಕುಗ್ಗಿಸಲು, ನಿಮ್ಮಿಂದ ತಪ್ಪಾಗುವುದನ್ನು ಕಂಡು ಆನಂದಿಸಲು, ನಿಮ್ಮ ತಾಳ್ಮೆಯನ್ನು ನಾಶ ಮಾಡಲು ಸಾಕಷ್ಟು ಪ್ರಯತ್ನ ನಡೆಯುತ್ತಿದೆ. ಇದರಿಂದ ಅವರುಗಳು ಸ್ವಲ್ಪ ರಾಜಕೀಯ ಲಾಭ ಪಡೆಯಬಹುದೆಂಬ ಲೆಕ್ಕಾಚಾರದಿಂದ ಸಾಕಷ್ಟು ದುಡ್ಡು ಸುರಿಯಲಾಗುತ್ತಿದೆ. ಎದುರಾಳಿಗಳು ಕುತಂತ್ರದ ಯುದ್ಧಕ್ಕೆ ತಯಾರಾಗಿ ನಿಂತಿದ್ದಾರೆ. ಆದರೆ ಭಾರತೀಯ ಮಿತ್ರರೇ, ನಮಗಿದು ಮಾಡು ಇಲ್ಲವೇ ಮಡಿ ಎನ್ನುವಂತಹ ಹಬ್ಬವಾಗಿದೆ. ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ಬೋಧಿಸಿದಂತೆ ಈ ಚುನಾವಣೆ ಎಂಬ ತೆರೆಮರೆಯ ಯುದ್ಧದಲ್ಲಿ ದ್ವೇಷವನ್ನು ತ್ಯಜಿಸಿ ತಮ್ಮ ತಮ್ಮ ಕರ್ತವ್ಯದ ಕಡೆಗೆ ಗಮನ ಕೊಟ್ಟು ಒಂದು ಹಬ್ಬದಂತೆ ಪಾಲ್ಗೊಂಡು ಗೆಲ್ಲಲೇಬೇಕಾದ ಮಹತ್ತರ ಹೊಣೆ ನಮ್ಮೆಲ್ಲರ ಮೇಲಿದೆ. ಏಕೆಂದರೆ ಎದುರಾಳಿಗಳು ನಮ್ಮ ಭಾರತೀಯ ಸಹೋದರರೇ ಆಗಿದ್ದಾರೆ. ಆದ್ದರಿಂದ ರಾಜಕೀಯ ಎದುರಾಳಿಗಳೊಂದಿಗೆ ಭಾವನಾತ್ಮಕವಾಗಿ ವರ್ತಿಸದೆ ತರ್ಕಬದ್ಧವಾಗಿ ಸತ್ಯದ ಜೊತೆ ನಿಲ್ಲಿ.